ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವಲವೇ ಹೊಂಬಿಸಿಲೊಳು ಎಪಿಸೋಡ್ ಏಯ್ಟಿ ಸಿಕ್ಸ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಭೂಮ್ ಎನ್ನುವ ಧ್ವನಿಗೆ ಬೆಚ್ಚಿಬಿಟ್ಟವಳು ಅಮ್ಮ ಎಂದು ಗುಂಡಿಗೆ ನಡುಗಿಸುವಂಥ ಭಯಕ್ಕೆ ಕಿರುಚಿದ್ದಳು. ಅಬ್ಬಾ, ಸೂರ್ಯನ ಫೈರುಮೆನ್ ಹಿಂಗೆ ಹೆದರೋದಾ ಹೇಳುತ್ತಾ ಜೋರಾಗಿ ನಕ್ಕು ಬಿಟ್ಟನು ಅಂಶ್. ಆತನಿಂದೇ ಬಂದಿದ್ದರು ಸಂತು, ವೇದಾಂತ್, ಚಂದ್ರು. ಅವರೆಲ್ಲರ ಧ್ವನಿ ಕೇಳಿ ಸಾವರಿಸಿಕೊಂಡು ಹಿಂದೆ ತಿರುಗಿದವಳಿಗೆ ಅವರೆಲ್ಲರನ್ನ ಸುಟ್ಟು ಬಿಡುವಷ್ಟು ಕೋಪ ಹತ್ತಿತ್ತು. ಮೊದಲಿದ್ದ ಅಸಹನೆ, ಇವಾಗಿನ ಕೋಪ ಎಲ್ಲವೂ ಸೇರಿ ಅವಳಿಗೆ ತಡೆಯಲೇ ಆಗದಷ್ಟು ಕೋಪ ಬಂದು ಇನ್ನೊಂದಷ್ಟು ಸಮಯವಿದ್ರೆ ಯಾರಿಗೆ ಬೀಳ್ತಿದ್ವೋ ಗೊತ್ತಿಲ್ಲ. ಅವರ ಮುಂದೆ ಧಾವಿಸಿ ಬಂದವಳಿಗೆ ಅಡ್ಡಲಾಗಿ ಬಂದು ನಿಂತು ಆಕೆಯ ತೀರಾ ಸನಿಹ ನಿಂತು ಬಿಟ್ಟ ಸೂರ್ಯ ಹೋಗಿ ಆತನ ಬೆನ್ನಿಗೆ ತನ್ನ ಮೊಗ ಗುದ್ದಿಕೊಂಡಳು. ಅರೆ ಅಂಶ್, ಚಂದ್ರು, ನೀವೇನಿಲ್ಲಿ? ಸಾಧ್ಯವಾದಷ್ಟು ಮುಖದಲ್ಲಿ ನಗು ತಂದುಕೊಳ್ಳಲು ಪ್ರಯತ್ನಿಸಿ ವಿಜಯಿಯಾಗಿದ್ದ ಸೂರ್ಯ. ಭಾವ, ನಿಮ್ಮ ಮುಖದಲ್ಲಿ ನನಗೆ ತುಂಬ ಇಷ್ಟವಾಗೋದು ಈ ನಗು ಮಾತ್ರ. ಆದರೆ ಇಂದು ನೀವು ಪೂರ್ಣವಾಗಿ ನಗಲಿಲ್ಲ. ಹೋಗ್ಲಿ ಬಿಡಿ, ನನ್ನ ತಂಗಿಯಂತೆ ನಿಮಗೂ ಸಹ ನಮ್ಮ ಮೇಲೆ ಕೋಪವೇನು ಹೆಂಡತಿಯನ್ನ ಹೆದರಿಸಿದ್ದಕ್ಕೆ? ಹಿಂದೆ ನಿಂತಿದ್ದ ತಂಗಿಯನ್ನ ಛೇಡಿಸುವಂತೆ ಹೇಳಿದ್ದ ಸಂತು. ಅವಳೆಡೆ ತಿರುಗಿದ ಸೂರ್ಯ ಕಣ್ಣಲ್ಲಿ ಏನೋ ಹೇಳಿದಂತಿತ್ತು. ಆತನ ಭಾವನೆ ಅವಳಿಗೆ ಅರ್ಥವಾಯಿತೇ? ಒಟ್ಟಿನಲ್ಲಿ ಕೋಪವಿದ್ದ ಮೊಗದಲ್ಲಿ ಆದಷ್ಟು ಶಾಂತಿ ತಂದುಕೊಂಡಳು. ಹೇಗಿದ್ದೀರಾ ಎಲ್ರು? ಅವರತ್ತ ತಿರುಗುತ್ತಾ ಇವಾಗೇನು ಬಂದದ್ದು ಎಂದು ಕೇಳುವುದು ಸೌಜನ್ಯವಲ್ಲವೆಂದು ಹೀಗೆ ಕೇಳಿದ್ದ ಸೂರ್ಯ. ಒಂದು ಮಂಗಳ ವಿಷಯಕ್ಕೆ ಬಂದ್ವಿ. ಪಕ್ಕದೂರಲ್ಲಿ ವೇದಾಂತ್ಗೆ ಹುಡುಗಿನ ನೋಡೋಣ ಅಂತ. ಯಾಕೋ ಹುಡುಗಿ ಇಷ್ಟ ಆಗಲಿಲ್ಲ, ಅದಕ್ಕೆ ನಿಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ ನೇರವಾಗಿ ಇಲ್ಲಿಗೆ ಬಂದದ್ದು. ಅಂಶ ಹೇಳಿದ ಮಾತಲ್ಲಿ ಸೂರ್ಯಕಿರಣ ಇಬ್ಬರಿಗೂ ಯಾವುದೇ ಸತ್ಯಾಂಶ ಗೋಚರವಾಗಲಿಲ್ಲ. ತನ್ನ ಕೋಪ ಕಷ್ಟದಿಂದ ಹತ್ತಿಕ್ಕಿದ ಕಿರಣ ಸೂರ್ಯನ ತೋಳಿಡಿದು ಪಕ್ಕಕ್ಕೆ ಸರಿಸಿ, ಸುಳ್ಳು ಹೇಳೋದು ಯಾವಾಗ್ಲಿಂದ ಕಲ್ತ್ರಿ ಅಣ್ಣ? ಸಂತುವನ್ನೇ ನೋಡುತ್ತಾ ಎಸೆದ ಪ್ರಶ್ನೆಗೆ ನಗುತ್ತಲೇ ಉತ್ತರಿಸಿದ್ದ. ಇದರಲ್ಲಿ ಸುಳ್ಳು ಹೇಳೋದೇನು ಬಂತು? ವೇದಾಂತ್ಗೆ ಮದುವೆ ಮಾಡೋದು ಬೇಡ ಅಂತನಾ? ಚಂದ್ರು ಕೇಳಿದ್ದ. ನಾನು ನಿಮ್ಮಿಬ್ಬರನ್ನ ಕೇಳಿಲ್ಲ, ಬದಲಾಗಿ ಅಣ್ಣನನ್ನ ಮಾತ್ರ ಕೇಳಿದ್ದು. ದುಮುಗುಡುತ್ತಿದ್ದವಳ ಮೂಗು ಹಿಂಡಿದವ, ಅದೆಂಥ ಕೋಪ, ಸರ್ರನೆ ಮೂಗಿನ ತುದಿಗೇ ಬಂದು ಕುಳಿತು ಬಿಡುತ್ತೆ. ವೇದ ಹೇಳಿದ್ರೆ ಪ್ರತಿಕ್ರಿಯೆ ನೀಡದೆ ಗಂಡನ ಮುಖ ನೋಡ್ತಿದ್ಲು. ಏನು ಗಂಡ ಹೆಂಡತಿ ಇಬ್ರು ಸಹ ನಾವಿಂತಹ ಅಚ್ಚರಿ ನೀಡಿದ್ರೂ ಸಂತೋಷ ಪಡದೆ ಮನೆಗೂ ಸಹ ಕರೆಯದೆ ಇಲ್ಲೇ ನಿಲ್ಲಿಸಿ ಮಾತನಾಡಿಸಿ ಹಿಂಗೇ ವಾಪಸ್ ಕಳಿಸುವ ಯೋಚನೆಯಲ್ಲಿದ್ದೀರಾ? ಅಂಶ್ ಇಬ್ಬರ ಮುಖವನ್ನ ಬದಲಿಸಿ ಬದಲಿಸಿ ನೋಡಿ ಕೇಳಿದ್ದ. ಹಾಗೇನಿಲ್ಲ, ನಡೀರಿ ಮನೆಗೆ, ಕಿರಣಳಿಗಿಂತ ಮೊದಲಾಗಿ ಸೂರ್ಯನೇ ಹೇಳಿದ್ದ.
ಸೂರ್ಯನ ಸೊಂಟವನ್ನು ನಿಧಾನವಾಗಿ ತಿವಿದಳು, ಅವರೆಲ್ಲರಿಗೂ ಕಾಣದಂತೆ. ಚೂರು ಮುಂದೆ ಬಂದವ ತನ್ನೆರಡು ಕೈನಲ್ಲಿ ಸುಮ್ಮನಿರೆಂದು ಸನ್ನೆ ಮಾಡಿದ್ದ. ನಿಮಗೆ ಹೇಗೆ ಗೊತ್ತಾಯಿತು ನಾವಿಲ್ಲಿದ್ದೀವಿ ಅಂತ? ಯಾಕೆ ಹಾಗೆ ಹೆದರಿಸಿದ್ದು? ಅವಳ ಮುಖದಲ್ಲಿನ್ನೂ ಕೋಪದ ಎಳೆ ಹಾಗೆಯೇ ಇತ್ತು. ನಿಂಗೆ ನಾವು ಹೆದರಿಸಿದ ಸಿಟ್ಟೇ ಎದ್ದು ಕಾಣ್ತಿದೆ ಬಂದ ಖುಷಿಗಿಂತ ಅಲ್ವಾ? ವಾಪಸ್ ಹೋಗ್ತೀವಿ ಬಿಡಮ್ಮ ಹೇಳಿದ ಚಂದ್ರ ಹಿಂದೆ ತಿರುಗುವವನನ್ನ ತಡೆದಿದ್ಲು. ನೀವು ಬಂದ ಸಂತೋಷ ಯಾರಿಗಿಲ್ಲ. ಪ್ರತಿ ಹೆಣ್ಣಿಗೂ ತನ್ನ ತವರೂರಿಂದ ಯಾರಾದರೂ ಬಂದರೂ ಅವರ್ಣನೀಯ ಖುಷಿಯಾಗುತ್ತೆ. ಆದರೆ ಎಂದವಳ ಮುಖ ಕುಂದಿತ್ತು. ಎಲ್ಲರ ಗಮನಕ್ಕೂ ಬಂತಾದರೂ ತಿಳಿಯದವರಂತೆ ಸುಮ್ಮನಿದ್ರು. ಕಿರಣ ಏನು ಹೇಳ್ತಿದ್ದಾಳೆ ಅಂದರೆ, ಸ್ವಲ್ಪ ಮೊದಲೇ ಬರ್ತೀವಿ ಅಂತ ಹೇಳಿದ್ದಿದ್ರೆ ಏನಾದರೂ ತಯಾರಿ ಮಾಡಿರೋಳು ಅಂತಷ್ಟೆ. ಆಗಲೇ ಇಳಿ ಹೊತ್ತಾಗುತ್ತಿದೆಯಲ್ಲ ಎಂದ ಸೂರ್ಯ ಹೆಂಡತಿಯ ಮಾತಿಗೆ ಪೂರ್ಣ ವಿರಾಮವಿಟ್ಟ. ಪರವಾಗಿಲ್ಲ ಭಾವ, ಇವತ್ತು ನಾವು ಇಲ್ಲಿಯೇ ಇರಬೇಕಂತಲೇ ಬಂದದ್ದು. ಅವಳಿಗೆ ಬೇಕಾದಷ್ಟು ಸಮಯವಿದೆ ನಮ್ಮ ಸೇವೆ ಮಾಡೋಕೆ ಎಂದ ಸಂತು ಮಾತಿಗೆ ನಗಲೇಬೇಕಾಯ್ತು. ಹೇಳಲೇ ಇಲ್ಲ ಇಲ್ಲಿಗೆ ಹೇಗೆ ಬಂದ್ರಿ? ನೇರವಾಗಿ ಮನೆಗೆ ಹೋಗದೆ? ಗೊಂದಲವಂತೂ ಆಕೆಯ ವದನದಲ್ಲಿ ಸ್ಪಷ್ಟವಾಗಿತ್ತು. ಹೇಗಂದ್ರೆ, ನಾವು ಬೈಕಿಳಿದವರಿಗೆ ನೀನು ಇತ್ತ ದೊಡ್ಡ ಹೆಜ್ಜೆ ಹಾಕುತ್ತಾ ಹೋಗುತ್ತಿರೋದು ಕಾಣಿಸ್ತು, ಅದಕ್ಕೆ ನೇರವಾಗಿ ಇಲ್ಲಿಗೆ ಬಂದ್ವಿ. ಸೂರ್ಯ ಒಮ್ಮೆ ತೋಟ ತೋರಿಸಿದ್ನಲ್ಲ, ಹಾಗಾಗಿ ನಿಂಗೆ ತೋಟದ ಒಳಗಾಸಿ ಬಂದು ಹೆದರಿಸಿದ್ವಿ ಎಂದ ವೇದಾಂತ್ ಮಾತಿನಲ್ಲಿ ಸತ್ಯವೇ ಇತ್ತು. ಸೂರ್ಯ, ನೀನು ಇಲ್ಲೇ ಸ್ವಲ್ಪ ಹೊತ್ತು ಇರ್ತೀನಿ ಅಂದಲ್ಲ, ನೀರು ಬಿಟ್ಟು ಸ್ವಲ್ಪ ನಿಂಬೆ ಗಿಡಗಳಿಗೆ ಬಂದುಬಿಡು ಕಣ್ಣಲ್ಲಿ ಗಂಡನಿಗೆ ಸನ್ನೆ ಮಾಡಿದ್ಲು. ಆತನ ಮನಸ್ಥಿತಿ ಸರಿಯಿಲ್ಲವೆಂದು ಅರಿತು. ಪರವಾಗಿಲ್ಲ ಕಿರಣ, ನಡಿ, ನಂಜಪ್ಪ ಬಿಡ್ತಾರೆ. ಇವತ್ತು ಮನೆಗೆ ನೆಂಟರು ಬಂದರೆ ಅವರನ್ನು ಬಿಟ್ಟು ನಾನು ಕೆಲಸ ಮಾಡೋಕೆ ಹೋದರೆ ಏನು ಚಂದ ಎಂದವನ ಮಾತಿನ ಒಳಾರ್ಥ ಹೆಂಡತಿಯೊಬ್ಬಳನ್ನೇ ತನ್ನ ಮನೆಯವರೆಲ್ಲರ ಬಳಿ ಬಿಡುವ ಸಾಹಸ ಮಾಡಬಾರದೆಂದು. ನನಗಂತೂ ತುಂಬ ಹಸಿವು ಗೊತ್ತಾ, ಬೇಗ ಬಾ ಕಿರಣ, ಮರ್ಯಾದೆ ಬಿಟ್ಟು ಕೇಳ್ತಿದ್ದೀನಿ ಊಟ ಮಾಡಬೇಕು ಅಂತ ವೇದಾಂತ್ ಮಕ್ಕಳ ಹಾಗೆ ಹೇಳಿದ್ದು ಕಂಡು ಮತ್ತಷ್ಟು ಆತಂಕಪಟ್ಟಳು ಕಿರಣ. ಅಣ್ಣ, ಯಾಕೆ ಹಂಗೆ ಮರ್ಯಾದೆ ಅಂತೀಯ? ಇದು ನಿನ್ನ ತಂಗಿಯ ಮನೆ, ನಡಿ ಸುಮ್ಮನೆ ಎಂದವಳು ಗಂಡನ ಕೈ ಹಿಡಿದು ಹಿಂದೆ ಉಳಿದಳು. ನಿಧಾನವಾಗಿ ಹೆಜ್ಜೆ ಹಾಕಿದ್ಲು. ಸೂರ್ಯ, ಏನಿದೆಲ್ಲ? ಕೈ ತಿರುವುತ್ತಾ ಮೂತಿ ಒಂದು ಥರ ಮಾಡಿ ಹುಬ್ಬು ಕೂಡಿಸಿ ಕೇಳಿದ್ಲು. ನಂಗೂ ಏನೂ ಗೊತ್ತಾಗ್ತಾ ಇಲ್ಲ ಕಿರಣ, ಬಾ ಸುಮ್ಮನೆ, ಅವ್ರು ಬೇಸರ ಮಾಡ್ಕೋತಾರೆ. ಮನೆ ಬಳಿ ಇವ್ರು ಬಂದಿರೋ ಕಾರಣಕ್ಕಾದರೂ ಅವರೆಲ್ಲ ಸುಮ್ಮನಾಗಬಹುದೇನೋ, ಇಲ್ಲಾಂದರೆ ಅವ್ರು ಏನಾದರೂ ಮಾತಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವಿರೋಣ. ಆದರೆ ಇವರಿಗೆ ಆದಷ್ಟು ಈ ಯಾವ ವಿದ್ಯಮಾನಗಳು ತಿಳಿಯದಂತೆ ಎಚ್ಚರ ವಹಿಸೋಣ, ಸಣ್ಣ ದನಿಯಲ್ಲಿ ಹೆಂಡತಿಗೆ ಮಾತ್ರ ಕೇಳಿಸುವಂತೆ ಹೇಳಿದ್ದ ಸೂರ್ಯ.
ಕೆಲವೊಂದು ಸಮಯ ಸಂದರ್ಭಗಳಿರುತ್ತವೆ. ಆ ಕ್ಷಣಗಳೇ ಪತಿ ಪತ್ನಿಯನ್ನ ಮತ್ತಷ್ಟು ಹತ್ತಿರ ತಳ್ಳುವ ಪ್ರಯತ್ನ ಮಾಡೋದು, ಮತ್ತಷ್ಟು ಒಬ್ಬರನ್ನೊಬ್ಬರು ಅರಿಯುವಂತೆ ಮಾಡೋದು. ಜೀವನ ಪೂರ್ತಿ ಸಾಲದೇನೋ ಪೂರ್ಣವಾಗಿ ಒಬ್ಬ ಮನುಷ್ಯನನ್ನು ಅರಿಯಲು. ಒಂದಲ್ಲ ಒಂದು ವಿಷಯಕ್ಕೆ ನಮ್ಮ ಅರಿವಿಗೆ ನಿಲುಕದಂತೆ ಹೆಚ್ಚು ಕಡಿಮೆ ಆಗಬಹುದು. ಈ ಘಟನೆಗಳು ಸೂರ್ಯಕಿರಣರ ದಾಂಪತ್ಯವನ್ನು ಮತ್ತಷ್ಟು ಹತ್ತಿರ ತಳ್ಳಿತು. ಅದೇನದು ಪಿಸಿ ಪಿಸಿ ಮಾತು ಇಬ್ಬರದ್ದು? ನಾವು ಬಂದು ತೊಂದರೆ ಕೊಟ್ವಿ ಅಂತೇನಾದರೂ ಬೈಕೋತಾ ಇದ್ದೀರಾ? ಅಂಶ್ ತಮಾಷೆಯಾಗಿ ಕೇಳಿದ್ದ. ಹಾಗೆಲ್ಲ ಏನಿಲ್ಲ ಅಂಶ್, ಸುಮ್ಮನೆ ತೋಟದ ವಿಷಯವಷ್ಟೇ ಎಂದ ಸೂರ್ಯ ಗಂಡು ಮಕ್ಕಳನ್ನ ಕೂಡಿಕೊಂಡ. ಹಿಂದೆ ಉಳಿದ ಕಿರಣಳಿಗೆ ಸಾವಿರ ಯೋಚನೆಗಳಾದರೆ ಅವಳ ಹೆಜ್ಜೆ ನಿಧಾನವಾಗಿದ್ದು ಗಮನಿಸಿದ ಸೂರ್ಯನಿಗೇನು ಆ ಪರಿಸ್ಥಿತಿಗಿಂತ ಭಿನ್ನವಾಗಿರಲಿಲ್ಲ. ಮನೆ ತಲುಪಿದಾಗ ಸ್ವಲ್ಪ ಶಾಂತಿಯಿಂದ ಕೂಡಿತ್ತು. ಕಾರಣ, ಆಗಲೇ ಊರೊಳಗಿನ ಮನೆಗೆ ಅಪ್ಪನ ಜೊತೆಗೆ ಜಗಳ ಮಾಡಿಕೊಂಡು ಹೆಣ್ಣು ಮಕ್ಕಳೆಲ್ಲ ಹೋಗಿದ್ರು. ಜಶ್ವಿನ್ ಮಾತ್ರ ಕಣದಲ್ಲಿ ಏನೋ ಕೆಲಸ ಬುಡುಗಾಡ್ತಿದ್ದ. ಹೇಗಿದ್ದೀರಾ ಮಾವ ಎನ್ನುತ್ತಲೇ ಒಳಬಂದ ವೇದಾಂತ್ ಮತ್ತೆ ಸಂತು ಚಂದ್ರೇಗೌಡರ ಬಳಿ ಮಾತಿಗೆ ಕೂತರೆ ಅಂಶ್ ಸೂರ್ಯನ ಜೊತೆಗೆ ಹೊರಗೆ ಉಳಿದಿದ್ದ. ಚಂದ್ರ ಜಶ್ವಿನ್ ಬಳಿ ಹೋದ. ಹಾ, ನೀವೆಲ್ಲ ಹೇಗಿದ್ದೀರಾ ಎಂದವರ ಮಾತಿನಲ್ಲಿ ಜೀವವಿರಲಿಲ್ಲ ಎನ್ನುವ ಅರಿವಾಯಿತು ಸಂತುವಿಗೆ. ಕಿರಣ ನೇರವಾಗಿ ಅಡುಗೆ ಮಾಡುವ ಸ್ಥಳಕ್ಕೆ ಹೋಗಿಬಿಟ್ಟಳು. ಅಜ್ಜಿಯ ಬಳಿ ಇವರಿಗಾಗಿ ಏನಾದರೂ ಮಾಡಲು ಹೇಳಬೇಕಿತ್ತಲ್ಲ. ಮಾವ, ನಮ್ಮ ಹುಡುಗಿ ಹುಡುಗಿಯಿಂದ ನಿಮ್ಮ ಮರ್ಯಾದೆಗೆ ಧಕ್ಕೆಯಾಯ್ತೆ. ಹಾಗಂತ ನೀವು ತಪ್ಪು ತಿಳಿದ್ರೆ ನಿಮ್ಮನ್ನು ಅನುಸರಿಸುವ ನೂರು ಜನರು ಸಹ ನಿಮ್ಮ ಅಭಿಪ್ರಾಯಕ್ಕೆ ಸಹಮತ ಸೂಚಿಸಿಬಿಡ್ತಾರೆ. ತಪ್ಪು ಒಪ್ಪುಗಳ ಪರಾಮರ್ಶೆ ಯಾರೊಬ್ಬರೂ ಮಾಡೋದಿಲ್ಲ. ನಾವು ನಂಬಿರುವ ವ್ಯಕ್ತಿಯ ಮಾತೇ ಸರಿ ಎನ್ನುವ ದಿಟ್ಟ ಕುರುಡು ನಿಲುವಿಗೆ ಬಂದು ಬಿಡ್ತಾರೆ. ಸೂರ್ಯ ಕಿರಣ ಇಬ್ಬರು ಮಾಡಿದ್ದು ತಪ್ಪು. ಊರಿನ ಜನರ ಮುಂದೆ ಮರ್ಯಾದೆ ಹೋಯಿತು. ನೂರಾರು ಜನರಿಗೆ ನ್ಯಾಯ ಹೇಳೋ ಮನೆಯಲ್ಲಿ ಇಂತಹ ಕೆಲಸವಾಗಿದೆ ಅಂದರೆ ನಾಳೆ ಯಾರು ನಮ್ಮ ಬಳಿ ನ್ಯಾಯಕ್ಕೆ ಇಲ್ಲಿಗೆ ಬರ್ತಾರೆ ಅಂತ ನೀವು ಕೇಳೋದಾದರೆ ನ್ಯಾಯ ಎಲ್ರಿಗೂ ಒಂದೇ, ಅದು ಮನೆಯವರಾದರೂ ಸರಿ ಹೊರಗ್ನವರಾದರೂ ಸರಿ ಎನ್ನುವುದಕ್ಕೆ ಸೂರ್ಯ ಕಿರಣರೇ ಉತ್ತಮ ಉದಾಹರಣೆ ನೀಡಿದ್ದಾರಲ್ವೇ? ಇದಕ್ಕಿಂತ ನ್ಯಾಯಯುತವಾಗಿರುವ ಜನರು ಬೇಕೇ? ತಪ್ಪು ತಪ್ಪೇ ಎನ್ನುವ ಇವರ ಬಳಿ ನ್ಯಾಯಕ್ಕೆ ಮೋಸವಿಲ್ಲ ಅಂತ ಜನ ನಿರ್ಧಾರ ಮಾಡ್ತಾರೆ. ಮರ್ಯಾದೆ ಬಗ್ಗೆ ಕೇವಲ ನೀವು ಮಾತ್ರ ಯೋಚಿಸ್ತೀರಿ, ಆದರೆ ಮನೆಯ ಬಗ್ಗೆಯೂ ಯೋಚನೆ ಮಾಡಬೇಕಲ್ವಾ? ನನ್ನ ತಂಗಿಯಿಂದ ಯಾವತ್ತೂ ತಪ್ಪಾಗಲಾರದು, ಅವರ ಕೈ ಹಿಡಿದು ಹೇಳಿದ ಸಂತು.
ನಾವಿಲ್ಲಿಗೆ ಬಂದದ್ದು ಅವಳ ಬೆಂಬಲಕ್ಕೆ. ನಮಗ್ಯಾರಿಗೂ ಒಂದೇ ಒಂದು ವಿಷಯ ತಿಳಿಸ್ಲಿಲ್ಲ. ಅವಳೇ ಆಗಲಿ ಭಾವನಾಗಲಿ. ಪೊಲೀಸ್, ಕೋರ್ಟ್ ಅಂತ ತಿರುಗಾಡುವ ಕ್ಲಿಷ್ಟ ಪರಿಸ್ಥಿತಿಯಲ್ಲೂ ಸಹ ವಿಷಯ ಹೇಳಿದ್ದು ಜಶ್ವಿನ್. ಹಾಗಾಗಿಯೇ ನನ್ನ ತಂಗಿ ಮತ್ತೆ ಭಾವನ ಬೆಂಬಲಕ್ಕೆ ಬೆಳಗ್ಗೆ ಕೋರ್ಟ್ಗೂ ಹೋಗಿದ್ವಿ. ಆದರೆ ನಮ್ಮನ್ನು ನೋಡಿ ಅವರು ಮುಜುಗರ ಪಡೋದು ಬೇಡವಂತ ಹೋಗಲಿಲ್ಲ ಅವರೆದುರಿಗೆ. ಆದರೆ ನಿಮ್ಮ ಮನೆಯವರೆಲ್ಲರ ದೌರ್ಜನ್ಯ ಸಹಿಸಲಾಗದೆ ಎದುರು ಬರುವಂತಾಯಿತು. ಈಗಲೂ ಅವರಿಬ್ಬರೂ ನಾವು ಬಂದಿದ್ದಕ್ಕೆ ಒಳಗೊಳಗೆ ಅಂಜಿಕೊಳ್ತಿದ್ದಾರೆ. ನನ್ನ ಚಿಕ್ಕಪ್ಪನಿಗೆ ನಾನು ಮಾತು ಕೊಟ್ಟಿದ್ದೆ, ನಮಗೆ ಗಂಡು ಮಕ್ಕಳಿಲ್ಲ, ಅವಳಿಗೆ ತವರಿಗೆ ಕರೆದು ಕಳಿಸುವವರು ಇಲ್ಲ ಇಲ್ಲದಂತಾಗ್ತಾರೆ ಎನ್ನುವ ಅವರ ನೋವಿಗೆ ಮುಲಾಮು ಹಚ್ಚಿದ್ದೆ. ಅವಳ ಸ್ವಂತನ ಅಣ್ಣನಾಗಿ ಇರ್ತೀನಿ ಅಂತ. ಒಂದೊಮ್ಮೆ ಅವಳು ಬೇಸರದಲ್ಲಿ ಹೇಳಿದ್ಲು ನನಗೆ, ಸ್ವಂತ ಅಣ್ಣ ಇದ್ದಿದ್ರೆ ಬಹುಶಃ ನನ್ನ ನೋವು ಅರ್ಥ ಆಗೋದು ಅಂತ. ಅದಕ್ಕೆ ನಾವೆಲ್ಲ ಇಂದು ಅವಳ ಬೆನ್ನಿಗೆ ನಿಲ್ಲಲೇಬೇಕಾಯಿತು. ಹಾಗಾಗಿಯೇ ಬಂದ್ವಿ. ನೀವು ಅವಳನ್ನು ತಪ್ಪಾಗಿ ತಿಳಿದದ್ದು ನನಗಂತೂ ಬಹಳವೇ ಬೇಸರವಾಯಿತು ಮಾವ. ಕಿರಣ ನೇರವಾದಿಯೂ ಹೌದು, ಹಠವಾದಿಯೂ ಹೌದು, ಹಾಗೆ ನ್ಯಾಯವಾದಿಯೂ ಸಹ. ಬಹುಶಃ ಅವಳಿಂದ ತಪ್ಪಾಗುವುದು ತೀರಾ ಕಡಿಮೆ. ನಿಮ್ಮೊಬ್ಬರಿಗೆ ಮತ್ತೆ ವಿಷ್ಣು ಮಾವ ಚಿಕ್ಕಪ್ಪನ ಹೊರತು ಅವಳಿಷ್ಟು ಸಮಾಧಾನವಾಗಿ ಇಂತಹ ವಿಷಯಗಳಿಗೆ ನಡೆದುಕೊಳ್ಳೋದಿಲ್ಲ. ಇದು ನಿಮ್ಮ ಮೇಲಿನ ಗೌರವ. ನೀವು ಅವರಿಬ್ಬರನ್ನ ಅರ್ಥ ಮಾಡ್ಕೊಳ್ಳಿ. ಸಂತು ಅವರ ಕೈ ಹಿಡಿದು ಹೇಳ್ತಿದ್ರೆ ಒಳಗೆ ಬ್ಯಾಗಿನ ಸಮೇತ ನುಗ್ಗಿ ಬಂದ ರೀತಾ ಸಂತುವಿನ ಕೈ ಕಿತ್ತೆಸೆದಳು ತನ್ನಪ್ಪನ ಕೈ ಹಿಡಿದಿದ್ದಕ್ಕೆ. ಎಲ್ರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.